Hi friends, welcome to my channel. ನಾನಿವತ್ತು ಗುಳಂಬ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನೊಂದು ಗೋವಾ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದರದ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ ಇವಾಗ. ನೋಡಿ, ನಿಮಗೆ ಒಂದು ಬೇಕಂದರೆ ಒಂದು ಮಾವಿನಕಾಯಿಂದ ಮಾಡ್ಕೊಳ್ಳಿ, ಎರಡು ಬೇಕಂದರೆ ಎರಡರಿಂದ ಮಾಡ್ಕೊಳ್ಳಿ. ನಾನಿವಾಗ ಒಂದು ತೊಗೊಂಡಿದ್ದೀನಿ. ಒಂದು ಮಾವಿನಕಾಯಿಂದ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಸಿಪ್ಪೆ ಎಲ್ಲ ತಗೊಂಡಿದ್ದೀನಿ ಎಲ್ಲನೂ. ಈಗ ನಾನು ಮಾವಿನಕಾಯಿನ ತುರ್ಕೋತಾ ಇದ್ದೀನಿ. ನಿಮಗೆ ಹುಳಿ ಕಡಿಮೆ ಬೇಕಂದರೆ ಗೋವಾ ಮಾವಿನಕಾಯಿ ತೊಗೊಳ್ಳಿ. ನಾನು ಗೋವಾ ಮಾವಿನಕಾಯಿ ತೊಗೊಂಡಿದ್ದೀನಿ. ನಿಮಗೆ ಹುಳಿ ಬೇಕಂದರೆ ಇದು ಬೇರೆ ಮಾವಿನಕಾಯಿ ಸಿಗುತ್ತಲ್ಲ, ಅದರಿಂದನೂ ಮಾಡ್ಕೋಬೋದು ನೀವು. ನೋಡಿ, ಇವಾಗ ತುರ್ಕೊಂಡಾಗಿದೆ. ಇವಾಗ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ತುರ್ಕೊಂಡಿರೋ ಎಲ್ಲನೂ ಬೌಲ್ಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಇಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು ಉಪ್ಪು ಹಾಕಿದ ಮೇಲೆ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಒಂದು ಐದರಿಂದ ಹತ್ತು ನಿಮಿಷ ಇಟ್ ಇಡಬೇಕು ಹೀಗೆ. ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಟಾದಮೇಲೆ ಈ ಥರ ನೀವು ಬಟ್ಟೆಯಿಂದಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಕೈಯಿಂದ ಮಾಡಿದ್ದೀನಿ. ಕೈಯಿಂದ ಹಿಂಡಿ ರಸ ತೆಗೆದಿದ್ದೀನಿ ನಾನು. ಹಾಗೆ ರಸ ಬಿಟ್ಟರೆ ಅದನ್ನು ತುಂಬ ಹುಳಿ ಬರುತ್ತೆ ಅಂತ ಹೇಳಿ ರಸ ತೆಗಿತಾ ಇದ್ದೀನಿ ನಾನು. ನೋಡಿ, ಈ ಥರ ಹಿಂಡ್ಕೋತಾ ಇದ್ದೀನಿ. ಹಿಂಡ್ಕೊಂಡು ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ ಇವಾಗ. ಎಲ್ಲನೂ ಅದೇ ಥರ ಹಿಂಡ್ಕೋತಾ ಇದ್ದೀನಿ. ಹಾಗೆ ರಸ ಬಿಟ್ಟರೆ ತುಂಬ ಹುಳಿ ಬರುತ್ತೆ ಅಂಥೇಳಿ ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಒಂದು ಫ್ಯಾನ್ ತೊಗೋತಾ ಇದ್ದೀನಿ. ತುರಿದಿಟ್ಕೊಂಡಿರೋಂಥ ಮಾವಿನಕಾಯಿ ಒಂದು ಬೌಲು, ಒಂದು ಬೌಲು ಬೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಒಲೆ ಮೇಲೆ ಇಡ್ತಾಯಿದ್ದೀನಿ ನಾನು. ಗ್ಯಾಸ್ ಆನ್ ಮಾಡ್ಕೋತಾ ಇದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೋಬೇಕು. ಸ್ಲೋ ಫ್ಲೇಮಲ್ಲಿಟ್ಟು ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಆಗಿದೆ ಇದು. ಒಂದು ಐದರಿಂದ ಹತ್ತು ನಿಮಿಷ ಹೀಗೆ ಮಾಡಿ ಅದು ಬೆಲ್ಲದ ಪಾಕ ಬಂದಿದೆ ಇಲ್ವಾ ಅಂತ ಈ ಥರ ಚೆಕ್ ಮಾಡಿ ನೋಡಿ. ಈ ಥರ ಬಂದಿದೆ ಅಂದರೆ ರೆಡಿ ಆಗಿದೆ ಅಂತ ಅರ್ಥ ಅದು. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೆಡಿಯಾಗಿದೆ. Thank you for watching.